ಸಮಾಜ ಸೇವೆ ಮಾಡುವಲ್ಲಿ ಪುರುಷರಿಗಿಂತ ಮಹಿಳೆಯರೇ ಮುಂಚೂಣಿಯಲ್ಲಿದ್ದಾರೆ. ಸಮಾಜ ಸೇವೆ ಅಂದರೆ ನಿಸ್ವಾರ್ಥದಿಂದ ಸೇವೆ ಮಾಡುವುದು, ಬಡವರಿಗಾಗಿ, ನೊಂದವರಿಗಾಗಿ, ಕಷ್ಟದಲ್ಲಿದ್ದವರಿಗಾಗಿ, ದೇಶ, ರಾಜ್ಯ, ನೆಲ, ನುಡಿ, ಭಾಷಾ ಇವುಗಳಿಗಾಗಿ ನಿಸ್ವಾರ್ಥದಿಂದ ಕಾಪಾಡಿಕೊಂಡು ಹೋಗುವುದು, ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ ಹೋರಾಡುವುದು, ತನ್ನ ಕುಟುಂಬ ರಕ್ಷಣೆ ಅಲ್ಲದೆ ಬೇರೆ ಬೇರೆ ಕುಟುಂಬದವರಿಗೂ ಹಾಗೂ ಇನ್ನಿತರರಿಗೂ ರಕ್ಷಣೆ ನೀಡುವಲ್ಲಿ ಸರ್ಕಾರದ ಸೌಲಭ್ಯಗಳು ಬಡ ಜನರ ಮನೆ ಬಾಗಿಲಿಗೆ ತಲುಪುವವರೆಗೂ ಹೋರಾಡುವುದು, ಹಗಲು ರಾತ್ರಿ ಗಾಳಿ ಮಳೆ ಲೆಕ್ಕಿಸದೆ ಜನರ ಸೇವೆಯಲ್ಲಿ ತೊಡಗುವುದು, ಇದು ನಿಷ್ಠಾವಂತ ಸಮಾಜ ಸೇವೆ ಮಾಡುವುದು ಎನ್ನುವರು. ಇವರು ನಮ್ಮ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹೆಮ್ಮೆಯ ಮಹಿಳೆ. ನಾವು ಭಾಲ್ಕಿ ತಾಲೂಕಿನ ಎಲ್ಲ ಜನತೆ ಹೆಮ್ಮೆ ಪಡುವಂಥ ವಿಷಯವಾಗಿದೆ. ಶ್ರೀಮತಿ ಹೇಮಾ ಗಂಡ ನರಸಿಂಗರಾವ್ ಸೋನಬಾ ಅವರಿಗೆ ಚಿರಾಯು ಅಸೋಸಿಯೇಷನ್ ರಿಜಿಸ್ಟರ್ ಕರ್ನಾಟಕ ಹಾಗೂ ಜನಸೇವಾ ಫೌಂಡೇಶನ್ ರಿಜಿಸ್ಟರ್ ಇವರ ಸಂಯೋಗದಲ್ಲಿ 2024 ಮತ್ತು 25ನೇ ಸಾಲಿನ ಸಮಾಜ ಸೇವಕಿ ಹೋರಾಟಗಾರರಲ್ಲಿ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ಪುರಸ್ಕೃತರು ಇವರು. ಕನ್ನಡ ನಾಡಿನ ನೆಲ ಜಲ ಭಾಷೆಯ ಹಿತಕ್ಕಾಗಿ ಮತ್ತು ವಿವಿಧ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಸಮಾಜ ಸೇವಾ ಕ್ಷೇತ್ರದಲ್ಲಿ ಸಲ್ಲಿಸಿದ ಇವರ ನಿಸ್ವಾರ್ಥ ಸೇವೆ ಗುರುತಿಸಿ ಇವರಿಗೆ ದಿನಾಂಕ 7/7/2024 ಭಾನುವಾರದಂದು ಬೆಳಗ್ಗೆ 11 ಗಂಟೆಗೆ ಗೋಕಾಕ್ ತಾಲೂಕ್ ಪಂಚಾಯತ್ ಕಾರ್ಯಾಲಯದ ಸಭಾಭವನದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದಲ್ಲಿ ಇವರಿಗೆ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿಯನ್ನು ಗಣ್ಯರ ಸಮ್ಮುಖದಲ್ಲಿ ನೀಡಿ ಗೌರವಿಸಲಾಗಿದೆ ಎಂದು ಹೇಳಿದರು. ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ ಹೇಮಾ ಅವರು ತನ್ನ ಮನದಾಳದ ಮಾತನ್ನು, ನಾನು ಮಾಡಿರುವ ನಿಸ್ವಾರ್ಥ ಸೇವೆ ಇವತ್ತು ನನ್ನನ್ನು ಫಲ ಸಿಕ್ಕುವಂತೆ ಮಾಡಿದೆ. ನನ್ನ ಜೀವನದಲ್ಲಿ ಸಿಗ್ಲಾರ್ದಷ್ಟು ನೆಮ್ಮದಿ, ಸುಖ, ಸಂತೋಷ ಇವತ್ತು ದೊರಕಿದೆ ಎಂದು ಹೇಳಿದರು. ನನ್ನನ್ನು ಗುರುತಿಸಿ ಪ್ರಶಸ್ತಿ ನೀಡಿರುವ ಮಹನೀಯರಿಗೂ ಅವರಿಗೆ ಚಿರಋಣಿಯಾಗಿ ನನ್ನ ಕೋಟಿ ಕೋಟಿ ಧನ್ಯವಾದಗಳು ಸಲ್ಲಿಸ್ತೇನೆ ಎಂದು ಹೇಳಿದರು. ಬ್ಯೂರೋ ರಿಪೋರ್ಟ್ ಸತೀಶ್ ಕುಮಾರ್ ಕಲಾ, ಬೀದರ್.